ಆ ಸುಲ್ತಾನನಿಗೆ ಈ ವಿಷಯ ತಿಳಿಯದಂತೆ ಎಚ್ಚರ ವಹಿಸು. ಹಾಗೆಯೇ ಈ ಸಲಗನನ್ನು ನಿನ್ನ ಪ್ರೇಮದ ಬಂದಿಖಾನೆಯಲ್ಲಿ ಬಂಧಿಸು.
ಓಕೆ ಟೈಗರ್, ನಿಮ್ಮ ಮಾತಿನಂತೆಯೇ ಆಗಲಿ.
ಸಲಗ, ಇಂದಿನಿಂದ ನೀ ನನ್ನ ಕೈವಶ. ನೀ ಕದಿಯುವ ಈ ನಾಡಿನ ವಿಗ್ರಹಗಳೆಲ್ಲ ನನ್ನ ಕೈವಶ. ಎಲ್ಲವನ್ನು ಸದ್ದಿಲ್ಲದೆ ಸಾಗಿಸಿ ವಿದೇಶಕ್ಕೆ ಹಣದ ರಾಶಿಯನ್ನು ಒಟ್ಟುವೆ. ಅಂಬರಕ್ಕೆ ಟೈಗರ್. ಇಂದಿನಿಂದ ನೀ ಮುಟ್ಟಿದ್ದಲ್ಲವೇ ಚಿನ್ನ. ನನ್ನ ಏಳಿಗೆ ಬಯಸದ ಸುಲ್ತಾನ್ ಸೂರ್ಯ ತೊರೆಯುವನ ಅನ್ನ ಕಳೆದುಕೊಳ್ಳುವವನು ಪ್ರಾಣ. ಯಾವುದೋ ನವಿಲು ನಾಟ್ಯ ಮಾಡುತ್ತಾ ಈ ನರವ್ಯಾಘ್ರನಿರುವ ಕಡೆ ಬರುತ್ತಿದೆಯಲ್ಲ, ಬರಲಿ ಬರಲಿ. ಈ ಕ್ಷಣದಲ್ಲಿಯೇ ಇದನ್ನು ಬಡಿದು ಬಾಯಿಗೆ ಹಾಕಿಕೊಳ್ಳುವೆ. ಬಂಗಾರದ ಬಣ್ಣದ ಈ ಎಣ್ಣೆ.
ಕ್ಷಣ ತೊಲಗಲಿ ಸಾಕು, ಸುಖ ಸಿಗುತ್ತೆ ಅನ್ನೋದಕ್ಕೆ ನಾವೇ ಸಾಕ್ಷಿ. ಇಷ್ಟು ದಿನ ಬಡತನದ ಬೇಗೆಯಲ್ಲಿ ಬೆಳೆದ ನಮಗೆ ಇನ್ನು ಮುಂದೆ ಸುಖ. ನನ್ನ ಅಣ್ಣನಿಗೆ ಸರ್ಕಾರಿ ನೌಕರಿ ಸಿಕ್ಕಿದೆ. ಹೀಗಿರ್ಬೇಕಾದ್ರೆ ಇನ್ನು ಮುಂದೆ ನನ್ನಣ್ಣ ಸಿಬಿಐ ರಾಮ್, ಅವನ ಹೆಸರು ಸಿಬಿಐ ರಾಮ್.
ಅಣ್ಣ, ಇಲ್ಲಿ ಯಾರು ಇಲ್ಲ ನಿನ್ನ ಅಣ್ಣ. ಇಲ್ಲಿ ಇರುವುದ ಕಾಮದಾಸೆಯಿಂದ ಕಂಗೆಟ್ಟಿರುವ ಕಾಮಣ್ಣ.
ಬೇಡ ಗಂಡ, ಬೇಡ, ನನ್ನ ತಂಟೆಗೆ ನೀನು ಬರಬೇಡ. ಒಂದು ವೇಳೆ ನನ್ನ ತಂಟೆಗೆ ನೀನು ಬಂದಿದ್ದೀಯ ಆದ್ರೆ ಶವಗಾರದಲ್ಲಿ ಶವದ ಮೂಟೆ ಆಗುವ ಜೋಕೆ.
ಶವದ ಮೂಟೆ ಹುಣ್ಣಿಮೆಯ ಬಣ್ಣ, ನಿನ್ನ ನಡುಬಲು ಸಣ್ಣ, ದಾಳಿಂಬೆಯ ದಂತ, ನೀ ಹುಟ್ಟಿರುವುದು ನನಗಂತ, ನೀಳವಾಗಿರುವ ನಿನ್ನ ಕೇಶರಾಶಿ ನುಡಿದ ಎಳೆದುಕೊಂಡು ಹೋಗಿ ನನ್ನ ಆಸೆ ಆಕಾಂಕ್ಷೆಗಳನ್ನು ತೀರಿಸಿಕೊಳ್ಳುವ. ತಡೆಯುವರ್ಯಾರು?
ಯಾಕ ನೀನ್ ಹೀರೋಯಿನ್ ನೋಡಕ್ ಬಂದೆ?
ನನ್ನೆದುರು ತಲೆ ಎತ್ತಿ ನಿಲ್ಲುವರ್ಯಾರು? ಏ ಹುಡುಗಿ, ಇಲ್ಲಿ ಯಾರು ಇಲ್ಲ. ಏಕೆ ಹೇಗೆ ಗೊತ್ತೇ ಹುಡುಗಿ? ಈ ಹುಲಿರಾಜನೇ ಈ ಊರಿಗೆ ದೇವರು.
ಏ, ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯೋ? ಪ್ರತಿಯೊಂದು ಹೆಣ್ಣಿನಲ್ಲೂ ಕೂಡ ಆದಿಶಕ್ತಿಯ ಸ್ವರೂಪವಿರುತ್ತದೆ ಅನ್ನೋದನ್ನ ಮರಿಬೇಡ. ಏನಂತ ನಿನ್ನನ್ನ ನೀನು ದೇವರು ಅಂತ ಅನ್ಕೊಂಡಿದ್ಯಾ? ನೀನು ದೇವರಲ್ಲ, ನೀನೊಬ್ಬ ದೈತ್ಯ. ಇಂದಲ್ಲ ನಾಳೆ ಹೆಣ್ಣಿನಿಂದಲೇ ಈ ನಿನ್ನ ಅಂತ್ಯ.
ಅಂತ ಅಂತ್ಯಕ್ಕೆ ಅಂಜುವನಲ್ಲ, ಅಬ್ಬರಿಸಿ ಬಬ್ಬಿರುವ ಈ ಹೆಬ್ಬರಿ ನನ್ನಿಷ್ಟಕ್ಕೆ ನೀನೊಪ್ಪಿ ನನ್ನವಳಾದರೆ ನೀ ಹಾಡುವೆ ಸಂತೋಷದ ಲಾಲಿ, ಇಲ್ಲವಾದರೆ ಬಲಾತ್ಕಾರದಿಂದ ನಿನ್ನ ಸೌಂದರ್ಯವನ್ನು ಸೂರ್ಯಗೈದು ರಸ ಹೀರಿ ಸಿಪ್ಪೆ ಹಿಂಡಿ ತಿಪ್ಪೆಗೆಸೆದು ಬಿಡುವ ಈ ಕೋಳಿ.
ಏ ಕೋಳಿ ಹುಲಿ, ನಿನ್ನಂತವನ ಮಾತಿಗೆಲ್ಲ ಹೆದರೋ ಹೆಣ್ಣು ನಾನಲ್ಲ ಕಣೋ. ನಿನ್ನ ಹೊಸ ಮಳೆಯ ಬೇಡ, ಹೊಸ ಮಳೆಯ ಬೇಕಾಗಿಲ್ಲ. ಹೀಗಿರುವಾಗ ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಹೆಣ್ಣು ತಾನು ಸುಮ್ಮನಿದ್ರೆ ಅವಳು ಶಾಂತ ಸ್ವರೂಪವಾಗಿರುತ್ತಾಳೆ. ಹೆಣ್ಣಿನ ಕೈಯಲ್ಲಿ ಖಡ್ಗವಿದ್ದಿದ್ದೆ ಆದ್ರೆ ಕಿತ್ತೂರು ರಾಣಿ ಚೆನ್ನಪ್ಪ ಆಗ್ತಾಳೆ. ಹೆಣ್ಣಿನ ಕೈಯಲ್ಲಿ ಒರಕೆ ಹಿಡಿದಿದ್ದೆ ಆದ್ರೆ ಒರಕೆ ಓಬವ್ವ ಆಗ್ತಾಳೆ. ಆದ್ರೆ ಹೆಣ್ಣು ಸಿಡಿದೆದ್ದು ನಿಂತಿದ್ದೆ ಆದ್ರೆ ಮಹಾಮಾರಿ ಆಗ್ತಾಳೆ. ಮಹಾಮಾರಿ ಆದ್ರೆ ಆ ಸ್ವರೂಪವನ್ನು ನೋಡಿ ನೀನು ರಕ್ತ ಕಾರಿ ಸಾಯ್ತೀಯ.
ಘೋರ ಓಡಾಡುವ ಕರ್ಮ ನನಗಿನ್ನು ಬಂದಿಲ್ಲ ಬಾಲೆ, ಬರುವುದು ಇಲ್ಲ ಕೇಳ. ಸುಮ್ಮನೆ ಊದಬೇಡ ನನ್ನೊಡನೆ ಕದನ ಕಟ್ಟುವ ಕಹಳ. ಸಿಡಿ ಸಿಡಿಯುವ ನಿನ್ನ ಸಿಟ್ಟನ್ನು ಸುಟ್ಟು, ನಿನ್ನ ಮೈಯನ್ನು ನೀ ಮರೆತು, ನನ್ನ ಮಧು ಮಂಜದಲ್ಲಿ ಬೆರೆತ, ಈ ದಿನ ಒಂದೇ ಒಂದು ರಾತ್ರಿ ನನ್ನಲ್ಲಿ ಕಳೆ. ಬೆಳಗಾಗುವುದರಲ್ಲಿ ನಿನ್ನ ಪಾಲಿಗೆ ಬರುವುದಾ ಹೊಸದೊಂದು ಕಳೆ.
ಕಳೆ ಅಲ್ಲ ಕಳೆ, ನನ್ನ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ದುರ್ಗಾ ಸ್ವರೂಪಿಯಾಗಿ ನಿಂತಿದ್ದೆ ಆದ್ರೆ ಆ ಸ್ವರೂಪವನ್ನು ನೋಡಿ ನೀನು ಸಾಯುವೆ ರಕ್ತವನ್ನು ಕಾರಿ.
ಹಾಗೂ ಏನಾದರೂ ಆಗಲಿ, ಮೊದಲು ನೀನು ನನ್ನವಳಾಗ, ಅದರಿಂದ ಬರಲೇ ಸಾವಿರಾರು ಆಗುವಾಗ. ಏ ಚಕೋರಿ, ಮನಸ್ಸು ಮಾಡಿ ನೀ ನನ್ನವಳಾದರೆ ನಿನಗೊಂದು ಗುಡಿ ಕಟ್ಟಿಸಿ ಪ್ರತಿದಿನ ಪ್ರತಿ ಕ್ಷಣ ಸಿಹಿ ಮುತ್ತಲ್ಲ ನಿನಗೆ ಅರ್ಪಿಸುವೆ. ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ಮಾಡಿ ಪಲ್ಲಕ್ಕಿಯಲ್ಲಿ ನಿನ್ನ ಕೂರಿಸಿ ಈ ನನ್ನ ಹೆಗಲ ಮೇಲೆ ಒತ್ತು ತಿರುಗುವೆ. ಇದಕ್ಕೇನಾದರೂ ನೀವು ಒಪ್ಪದೆ ಹೋದರ
ಏನೋ ಮಾಡ್ತೀಯ? ಏನು ಮಾಡ್ತೀಯ ನೀನು ಅಂದೆ?
ಬಲಾತ್ಕರಿಸುವೆ. ಈ ಕ್ಷಣದಲ್ಲೇ ನಿನ್ನನ್ನು ಬಲಾತ್ಕರಿಸುವೆ. ಏ ಹೂವೇ, ಸಹಿಸಿಕೋ ಈ ದುಂಬಿ ಮಾಡುವ.
ಬೇಡ, ನನ್ನೇನು ಮಾಡ್ಬೇಡ, ಕಾಪಾಡಿ ಅಣ್ಣ, ಅಣ್ಣ.
ಅಣ್ಣ? ಇಲ್ಲಿ ಯಾವ ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ. ಇಲ್ಲಿ ಇರುವುದು ನಾನೊಬ್ಬನ, ಈ ಕಾಮಣ್ಣ. ಏ ರಬ್ಬ, ಬಿಟ್ಟು ಬಿಡು ನಿನ್ನ ಒಣ ಜಂಬ, ಸುಮ್ಮನೆ ಶರಣಾಗೋ ಈ ತರುಣನ ದುಂಬಿಗೆ. ಬದುಕಲ್ಲಿ ನೀ ಕಾಣುವೆ ಸುಖದ ಸುಪ್ಪತ್ತಿಗೆ.
ಏ, ಬಿಡ ನನ್ನ, ಬಿಡ ನನ್ನ.
ನನಗಾಗಿಯೇ ನಿನ್ನಂದವು, ನಿನಗಾಗಿಯೇ ಈ ಜನ್ಮವು. ಮದುವೆ ಚಿನ್ನ ಅಪಿಡುವೆ ದಿನ ಎಂದೇ ನಿಂತಿರು.
ನನಗಾಗಿಯೇ ನಿನ್ನಂದವು, ನಿನಗಾಗಿಯೇ ಈ ಜನ್ಮವು.